Hi hello welcome back to my Saru Shivu YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಈ ದಿನ ನಿಮ್ಮ ಜೊತೆ ಲಾಲ್ಬಾಗ್ ಹೋಗಿರೋ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಲಾಲ್ಬಾಗ್ಗೆ ನಾವು ಭಾನುವಾರ ಹೋಗಿದ್ವಿ, ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ ವೀಡಿಯೋನ. ನಾವು ಈ ಟೈಮಲ್ಲಿ ಏನಕ್ಕೆ ಲಾಲ್ಬಾಗ್ ಹೋಗಿದ್ವಿ ಅಂತಂದರೆ, ಇವಾಗ ನೋಡೋಕ್ಕೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ತುಂಬ ಸುಂದರವಾಗಿದೆ ನೋಡೋಕ್ಕೆ ಲಾಲ್ಬಾಗು. ಇದು ಎಂಟು ದಿನಗಳ ಹಿಂದೆಯೇ ಈ ಥರ ರೆಡಿ ಮಾಡಿದರು. ಇನ್ನೂ ಎಂಟು ದಿವಸ ಈ ಥರ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಜನವರಿ ತಿಂಗಳು. ಜನವರಿ ತಿಂಗಳು ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಇದೆ. ಈ ಗಣರಾಜ್ಯೋತ್ಸವದ ಅಂಗವಾಗಿ ಪ್ರತಿ ವರ್ಷವೂ ವರ್ಷಕ್ಕೆ ಎರಡು ಬಾರಿ ಇಲ್ಲಿ ಫಲಪುಷ್ಪ ಪ್ರದರ್ಶನನ ಏರ್ಪಡಿಸಲಾಗುತ್ತೆ. ಜನವರಿ ತಿಂಗಳು ಮತ್ತು ಆಗಸ್ಟ್ ತಿಂಗಳಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಎಲ್ಲ ಹೂಗಳಿಂದನೂ ಸಹ ಅಲಂಕಾರ ಮಾಡಿರ್ತಾರೆ. ನಮಗೆ ಹೊರಗಡೆ ಸಸ್ಯದ ಬಗ್ಗೆ ಆಗಲಿ, ಮರ ಗಿಡಗಳ ಬಗ್ಗೆ ಆಗಲಿ, ಹಣ್ಣು ಏನೇ ಆಗಲಿ, ಬೀಜಗಳು ಯಾವುದ್ರ ಬಗ್ಗೆನೂ ನಮಗೆ ಮಾಹಿತಿಗಳು ಸರಿಯಾಗಿ ಸಿಕ್ಕಿರಲ್ಲ. ಅದೆಲ್ಲವೂ ಸಹ ಇದು ಒಂದೇ ಜಾಗದಲ್ಲಿ ಲಾಲ್ ಬಾಗ್ ಸಸ್ಯ ತೋಟದಲ್ಲಿ ನಮಗೆ ಸಿಗುತ್ತೆ. ನಾವು ಇಲ್ಲಿ ಎಲ್ಲವನ್ನೂ ಇಲ್ಲಿ ಪಡ್ಕೋಬೋದು. ಕವಿಗಳ ಬಗ್ಗೆ ಬುಕ್ಕುಗಳಾಗಲಿ, ಊಟದ ಬಗ್ಗೆ, ಬೇರೆ ಬೇರೆ ಕಡೆ ಆಹಾರಗಳು ಯಾವ್ಯಾವ ರೀತಿ ಇದ್ದಾವೆ ಎಲ್ಲವೂ ಸಹ ಇಲ್ಲಿ ಇರ್ತವೆ ಸ್ನೇಹಿತರೆ. ನಾನು ಆದಷ್ಟು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತೀನಿ. ನಾವು ಲಾಲ್ ಬಾಗ್ ಸಸ್ಯ ತೋಟಕ್ಕೆ ನಾವು ಎಂಟ್ರಿ ಕೊಟ್ಟಿದ್ದೀವಿ ಸ್ನೇಹಿತರೆ. ಆದರೆ ಇಲ್ಲಿ ಟಿಕೆಟ್ ಏನು ಕೊಟ್ಟಿಲ್ಲ. ಸ್ಟಾರ್ಟಿಂಗಲ್ಲೇ ಟಿಕೆಟ್ ಕೊಡ್ತಾಯಿದ್ರು ಫಸ್ಟೆಲ್ಲ. ಆದರೆ ಅಲ್ಲಿ ಟಿಕೆಟ್ ಇಶ್ಯೂ ಮಾಡಿಲ್ಲ. ನಾವು ಟಿಕೆಟ್ ಇಲ್ವೇನೋ ಅಂದ್ಬಿಟ್ಟು ಒಳಗಡೆ ಹೋದ್ವು. ಟಿಕೆಟ್ ಇಲ್ವಾ ಇಲ್ವಾ ಏನು ಈ ವರ್ಷ ಟಿಕೆಟೇ ಇಶ್ಯೂ ಮಾಡಿಲ್ವಲ್ಲ ಅಂತೇಳಿ ನಾವು ಬಂದ್ವು. ಆಮೇಲೆ ಗೊತ್ತಾಯಿತು ಇಲ್ಲಿ ಒಳಗಡೆ ಟಿಕೆಟ್ ಕೌಂಟ್ರ್ ಇಲ್ಲಿದೆ. ಇಲ್ಲಿ ತುಂಬ ದೊಡ್ಡದಾಗೆ ಮಾಡಿದ್ದಾರೆ ಟಿಕೆಟ್ ಕೌಂಟ್ರು, ಒಳಗಡೆ ಯಾರೂ ಹೋಗೋಕ್ಕಾಗಲ್ಲ. ನಾವು ಮಧ್ಯಾಹ್ನ ಹೋಗಿದ್ರಿಂದ ಜನಗಳು ಸ್ವಲ್ಪ ಕಡಿಮೆನೇ ಇದ್ದರು. ತುಂಬ ಉರಿ ಬಿಸಿಲಿತ್ತು. ಜನಗಳು ಈ ಹೊರಗಡೆ ಕಡಿಮೆ ಇದ್ದರು, ಆದರೆ ಒಳಗಡೆ ಫುಲ್ಲು ಜನ ಹೋಗಿದ್ರು. ಬೆಳಿಗ್ಗೆನೇ ಹೋಗಿದ್ದಾರೆ ತುಂಬ ಜನ. ಕೌಂಟ್ರ್ ನೋಡಿ ಸ್ವಲ್ಪ ಖಾಲಿನೇ ಇದೆ. ಟಿಕೆಟು ಬೆಲೆ ಬಂದು ಸ್ನೇಹಿತರೆ ಇಲ್ಲಿ ತೋರಿಸ್ತೀನಿ ನೋಡಿ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಸ್ನೇಹಿತರೆ ಇಲ್ಲಿ ಟಿಕೆಟ್ ಬಂದು ಬರೀ ಮೂವತ್ತು ರೂಪಾಯಿ ಇದೆ. ಹಾಗೆ ದೊಡ್ಡವ್ರಿಗೆಲ್ಲ ಬಂದು ಸ್ನೇಹಿತರೆ ಎಂಬತ್ತು ರೂಪಾಯಿ ಇದೆ. ಇದು ಬಂದು ನಾರ್ಮಲ್ ಡೇಸಲ್ಲಿ. ಇದು ನೀವು ಭಾನುವಾರ ಮತ್ತು ಶನಿವಾರ ಬೇರೆ ದಿನಗಳಲ್ಲಿ ಹೋದಾಗ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಮೇಲ್ಗಡೆ ಒಂದು ಕೊಟ್ಟಿದ್ದಾರೆ ಒಂದು ಲೈನು, ಕೆಳಗಡೆ ಒಂದು ಲೈನ್ ಕೊಟ್ಟಿದ್ದಾರೆ. ಆ ಡೇಟ್ಗಳಲ್ಲಿ ಹೋದಾಗ ನೂರು ರೂಪಾಯಿ ಆಗುತ್ತೆ. ನೀವೇನಾದರೂ ಫೋನ್ಪೇ ಗೂಗಲ್ ಪೇ ಮಾಡ್ತೀವಿ ಅಂದರೆ ಫಸ್ಟೇ ಹೇಳಬೇಕು, ಅಮೌಂಟ್ ಕೊಡ್ತೀವಾ ಏನು ಅಂತೇಳಿ. ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ನಾವು ಹೊರಗಡೆಯಿಂದ ಏನು ಪರ್ಚೇಸ್ ಮಾಡ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ. ಒಳಗಡೆನೇ ಏನಾದರೂ ತೊಗೊಂಡು ತಿನ್ಬೋದು. ತುಂಬ ಚೆಕ್ಕಿಂಗ್ ಇದೆ ಇಲ್ಲಿ ಸ್ನೇಹಿತರೆ. ನೋಡಿ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. ಇಲ್ಲಿ ಬಂದು ಮಕ್ಕಳಿಗೆ ಫೀಡಿಂಗ್ ಮಾಡೋಕ್ಕೆಲ್ಲ ಮಾಡಿದ್ದಾರೆ. ಹಾಗೆ ಮೇನ್ ಎಂಟ್ರೆನ್ಸ್ಗಳಲ್ಲೆಲ್ಲ ಈ ಥರ ತೇಜಸ್ವಿ ಅವರ ವಿಸ್ಮಯ ಅಂತೇಳಿ ಈ ಥರ ಎಲ್ಲ ತುಂಬ ಚೆನ್ನಾಗಿ ಬೋರ್ಡ್ಗಳನ್ನ ರೆಡಿ ಮಾಡಿದ್ದಾರೆ. ಈ ಸಲ ತುಂಬ ಡಿಫ್ರೆಂಟಾಗೇ ಇದೆ ಸ್ನೇಹಿತರೆ ನೋಡೋಕ್ಕೆ, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಬೋನ್ಸೈ ಗಾರ್ಡನ್. ಬೋನ್ಸೈ ಗಾರ್ಡನ್ ಒಳಗಡೆ ಹೋಗೋಣ. ನಾವು ದೊಡ್ಡ ದೊಡ್ಡ ಆಲದ ಮರ, ದೊಡ್ಡ ದೊಡ್ಡ ಬೇವಿನ ಮರ ಅವೆಲ್ಲ ನೋಡಿರ್ತೀವಿ, ದೊಡ್ಡ ದೊಡ್ಡ ಮರಗಳು. ಆದರೆ ಇಲ್ಲಿ ನೋಡೋಕ್ಕೆ ಚಿಕ್ಕ ಚಿಕ್ಕ ಸಸಿಗಳು, ಆದರೆ ಇವೆಲ್ಲ ತುಂಬ ವರ್ಷದವು. ಇವೆಲ್ಲ ಬೋನ್ಸೈ ಗಿಡಗಳು ಅಂತೇಳಿ. ಬುಡ ಮಾತ್ರ ತುಂಬ ದಪ್ಪ ಇರ್ತವೆ, ಆದರೆ ಗಿಡ ಬಲ್ತಿರುತ್ತೆ.
ಗಿಡದ ಥರ ಇದ್ರೂ ಇವಕ್ಕೆ ಮರದಷ್ಟೇ ಗಟ್ಟಿ ಇರ್ತವೆ, ಮತ್ತು ನೋಡೋಕ್ಕೂ ಅಷ್ಟೇ ಚೆನ್ನಾಗಿರ್ತವೆ. ಮನೆಗಳಲ್ಲೆಲ್ಲ ಇವನ್ನ ತೊಗೊಂಡೋಗಿ ಹಾಕ್ತೀನಿ ಅಂದರೆ ತುಂಬ ರೇಟ್ ಜಾಸ್ತಿ, ಇವೆಲ್ಲ ಹೊರಗಡೆ ತೊಗೋತೀವಿ ಅಂತ ಹೇಳಿದ್ರೆ. ನೋಡಿ ಸ್ನೇಹಿತರೆ, ಇದು ಬೋನ್ಸೈ ಗಾರ್ಡನ್ನು. ಹಾಗೆ ಯಾವ್ಯಾವ ಗಿಡಗಳ ಮೇಲೆ, ಯಾವ್ಯಾವ ಮರಗಳ ಮೇಲೆ ಯಾವ್ಯಾವ ಹೆಸ್ರುಗಳನ್ನ ಲಕೋಟೆನ ಅಲ್ಲಿ ಹಾಕಿದ್ದಾರೆ. ನಾವು ಹೆಸ್ರನ್ನು ಸಹ ನೋಡ್ಬೋದು. ನಮ್ಗೆ ಗೊತ್ತಿಲ್ಲದ ಮರಗಳ ಹೆಸರೆಲ್ಲ ಸಹ ಇಲ್ಲಿದ್ದಾವೆ. ನಾವು ತಿಳ್ಕೊಬೋದು. ನಾವು ಇಲ್ಲಿ ನೋಡ್ತಿದ್ದ ದೊಡ್ಡ ದೊಡ್ಡ ಮರಗಳ ಹೆಸರು ಇಲ್ಲಿ ಚಿಕ್ಕ ಚಿಕ್ಕ ಮರಕ್ಕೆ ಇದೆ. ಆ ಚಿಕ್ಕ ಮರಗಳು ಸಹ ದೊಡ್ಡ ಮರದಷ್ಟೇ ಪ್ರಾಮುಖ್ಯತೆ ಇರುವಂಥ ಮರಗಳು. ಬೋನ್ಸಾಯಿ ಗಿಡ ಅಂದರೆ ರೇಟೇನು ಕಡಿಮೆ ಇರಲ್ಲ. ಅದು ಮನೆಗಳಲ್ಲಿ ಬೆಳೆಸ್ತೀನಿ ಅಂದರೆ ತುಂಬ ಕಷ್ಟ. ಅದನ್ನು ನೋಡಿ, ಇದು ಸರ್ವೆ ಮರ. ಇದು ನಮ್ಮ ಕಡೆ ಬಂದು ಇದು ತು ದೊಡ್ಡ ದೊಡ್ಡದಾಗಿ ಬೆಳೀತವೆ, ಮೂರು ನಾಲ್ಕು ಮಹಡಿಗಿನ್ನ ಎತ್ತರವಾಗಿ ಬೆಳೀತವೆ. ಆದ್ರೆ ನೋಡೋಕ್ಕೆ ತುಂಬ ಚಿಕ್ಕದಿತ್ತು. ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕ ಗಿಡಗಳಂಗೆ ಕಾಣ್ತವೆ. ಅವೆಲ್ಲ ಇವು ಬೋನ್ಸಾಯಿ ಗಿಡಗಳು, ಬೋನ್ಸಾಯಿ ಮರಗಳು. ನಾವು ಫಸ್ಟ್ ಬಂದಾಗ ಇನ್ನೂ ಜಾಸ್ತಿ ಇದು, ಆದರೆ ಈ ಟೈಮ್ ಯಾಕೋ ತುಂಬ ಕಡಿಮೆ ಕಾಣಿಸ್ತಾ ಇದ್ದಾವೆ. ನಾವು ಕಳೆದ ಎರಡು ವರ್ಷದ ಹಿಂದೆ ಬಂದಿದ್ದೆ. ಆವಾಗ ನನಗೆ ಎಂಟು ತಿಂಗಳು ಪ್ರೆಗ್ನೆಂಟು, ಎಂಟೂವರೆ ಎಂಟು ತಿಂಗಳು ಪ್ರೆಗ್ನೆಂಟು. ಆ ಟೈಮಲ್ಲಿ ಬಂದಿದ್ದೆ ನಾನು ನೋಡಬೇಕು ಅಂತ ಆಸೆಯಾಗಿ ಒಂದ್ಸಲಿ ನಮ್ಮ ಫ್ಯಾಮಿಲಿ ಫುಲ್ಲು ಬಂದಿದ್ವು. ಬೋನ್ಸೈ ಗಾರ್ಡನಿಂದ ಹೊರಗಡೆ ಬಂದಿದ್ದೀವಿ. ಹೊರಗಡೆ ಬಂದ್ಬಿಟ್ಟು ಅಲ್ಲಿ ಬೆಟ್ಟದ ಮೇಲೆ ಹೋಗಿ ನೋಡೋಣ ಅಂತ ಹೇಳಿದ್ರೆ ಅಲ್ಲಿ ಕಲ್ ಮೇಲೆಲ್ಲ ಫುಲ್ಲು ಬಿಸಿಲಿದೆ ಸ್ನೇಹಿತರೆ. ಸಣ್ಣ ಮಗು ಇರೋದ್ರಿಂದ ನನ್ನ ಮಗ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ತುಂಬ ಬಿಸಿಲಿದೆ, ಅಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಕೆಳಗಡೆನೆ ನಿಂತ್ಕೊಂಡು ಕ್ಯಾಮ್ರಾ ಹಿಡ್ದಿದ್ದೀನಿ. ನೋಡಿ, ಇಲ್ಲಿ ಎಲ್ಲ ಹಣ್ಣಲ್ಲೆಲ್ಲ ಯಾವ ರೀತಿ ಮಾಡಿದ್ದಾರೆ, ಪಿರಮಿಡ್ ಥರ ಮಾಡಿದ್ದಾರೆ. ಇದನ್ನು ಚೆನ್ನಾಗಿದೆ ನೋಡೋಕ್ಕೆ.
ಬಿಳಿ ಹುಲಿ, ಈ ಚಿರತೆ, ಅವು ಮೂರು ಚಿರತೆ.
ನೋಡಿ ಸ್ನೇಹಿತರೆ, ರೋಸಿಂದ ಮಾಡಿರೋ ಆನೆ ಇದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಲರ್ ಕಲರ್ ಹೂಗಳೆಲ್ಲನ ಹಾಕಿ. ಇದೇ ಥರ ಸುಮಾರು ಪ್ರಾಣಿಗಳನ್ನ ಮಾಡಿದ್ದಾರೆ, ನೋಡೋಣ ಬನ್ನಿ. ಹಾಗೆ ಸ್ನೇಹಿತರೆ, ಇದು ಬಂದು ನಮಗೆ ಸುತ್ತಮುತ್ತಲೇ ಇರುವಂಥ ಗಿಡಗಳ ಬಗ್ಗೆ ನಮಗೆ ಹೆಸರುಗಳು ಗೊತ್ತಿರಲ್ಲ. ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಬೆರಗ ಸೊಪ್ಪು ಕುಯ್ಬೇಕಾರೆ ಇದು ಅದು ಅಂತೇಳಿ. ಅದು ನಮ್ಗೆ ಯಾವುದು ಗೊತ್ತಿರಲ್ಲ. ಇದೆಲ್ಲ ಅದ್ರ ಹೆಸರುಗಳು. ಸೊಪ್ಪಿನ ಗಿಡಗಳನ್ನ, ಒಂದೊಂದು ಗಿಡಗಳನ್ನ, ಸಸ್ಯಗಳನ್ನ ಇಟ್ಟು ಅದಕ್ಕೆ ಹೆಸರನ್ನ ಇಟ್ಟಿದ್ದಾರೆ. ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಇದೆ.
ಇದು ಬಂದು ಬೀಜಗಳು ಸ್ನೇಹಿತರೆ, ಎಲ್ಲ ಹಣ್ಣಿನ ಬೀಜಗಳು, ಸಸ್ಯಗಳ ಬೀಜಗಳು ಇವೆಲ್ಲ. ಹಾಗೆ ಸ್ನೇಹಿತರೆ, ಇದು ಬಂದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಪುಸ್ತಕ ಮಳಿಗೆ. ಈ ಮಳಿಗೆಯಲ್ಲಿ ಸ್ನೇಹಿತರೆ ಎಲ್ಲ ರೀತಿಯ ಪುಸ್ತಕಗಳು ಸಹ ಸಿಗ್ತವೆ. ಕಾವ್ಯಗಳು, ಕಾದಂಬರಿಗಳು, ಕೃತಿಗಳು, ನಾವು ಓದಬೇಕು ಅನ್ನೋಂಥ ಎಲ್ಲ ಪುಸ್ತಕಗಳು ಸಹ ಇಲ್ಲಿ ಸಿಗ್ತವೆ ಸ್ನೇಹಿತರೆ. ನಾವು ಎಲ್ಲೇ ಪುಸ್ತಕಗಳನ್ನ ಮಿಸ್ ಮಾಡ್ಕೊಂಡಿದ್ರು ಈ ಜಾಗದಲ್ಲಿ ನಮಗೆ ಯಾವುದೇ ರೀತಿ ಪುಸ್ತಕಗಳಾದರೂ ಸಿಗ್ತವೆ ಸ್ನೇಹಿತರೆ. ಇಲ್ಲಿಗೆ ಒಂದೊಮ್ಮೆ ಭೇಟಿ ನೀಡಿ. ನಾವು ಇವಾಗ ಲಾಲ್ಬಾಗ್ನ ಗಾಜಿನ ಮನೆ ಗ್ಲಾಸ್ ಹೌಸ್ ಎದುರುಗಡೆ ಇದ್ದೀವಿ ಸ್ನೇಹಿತರೆ. ಇಲ್ಲೂ ಸಹ ಅಷ್ಟೇ, ಗಾಜಿನ ಮನೆ ಸುತ್ತವೂ ಸಹ ಈ ಈ ರೀತಿ ಹೂವಿನ ಅಲಂಕಾರದಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಂದೊಂದು ಕಡೆ ಒಂದೊಂದು ಡಿಸೈನಲ್ಲಿ ರೆಡಿ ಮಾಡಿದ್ದಾರೆ ನೋಡಿ. ನಾನೆಲ್ಲದನ್ನು ಇಲ್ಲಿ ಕ್ಯಾಮ್ರಾದ ಮೂಲಕ ತೋರಿಸ್ತಾ ಇದ್ದೀನಿ. ಈ ಗಾಜಿನ ಮನೆಯ ಎಡಬದಿಯಲ್ಲಿ ಸ್ನೇಹಿತರೆ ಇಲ್ಲಿ ಒಂದು ಆರ್ಚ್ ರಚಿಸಿದ್ದಾರೆ ನೋಡಿ. ಒಂದು ನಾಲ್ಕೈದು ಥರ step by step step by step arch ರಚನೆ ಮಾಡಿದ್ದಾರೆ. ಸಖತ್ತಾಗಿದೆ ಹೂವಿಂದು, ಅದು ಮಾತ್ರ ತುಂಬ ಆಕರ್ಷಣೀಯವಾಗಿದೆ. ಹಾಗೆ ಇದು ಗಾಜಿನ ಮನೆ ಪಕ್ಕದಲ್ಲಿರುವಂಥ ಒಂದು ಜಾಗ ನೋಡಿ, ಎಷ್ಟು ಚೆನ್ನಾಗಿದೆ ಇದು, ಹೂವಿನಿಂದ ರಚನೆ ಮಾಡಿದ್ದಾರೆ. ಎಲ್ಲವೂ ಸಹ ಹದಿನೈದು ದಿವಸ ಇದು ಇದೇ ಥರ ಗ್ರೀನಾಗಿ ತುಂಬ ಹಿಂಗೆ ಕಲರ್ಫುಲ್ಲಾಗಿರಬೇಕು ಅಂತಂದರೆ ಎಷ್ಟು ನೀಟಾಗಿ ಸೆಟ್ ಮಾಡಿರ್ತಾರಲ್ವ ಸ್ನೇಹಿತರೆ. ತುಂಬ ಕಷ್ಟ ಇರುತ್ತೆ ಅದನ್ನು ಈ ಥರ ಮೇಂಟೈನ್ ಮಾಡೋಕ್ಕೆ. ಚೆನ್ನಾಗೈತೆ ಅಲ್ವಾ ಸ್ನೇಹಿತರೆ ನೋಡೋಕೆ ಮಾತ್ರ. ನಾವು ನಾರ್ಮಲ್ ಡೇಸಲ್ಲಿ ನೋಡೋದಕ್ಕೂ ಈ ಥರ ವಿಶೇಷ ದಿನಗಳಲ್ಲಿ ಹೋಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಇಂಥ ವಿಶೇಷ ದಿನಗಳಲ್ಲಿ ನೀವು ಸಹ ಮಿಸ್ ಮಾಡ್ಕೋಬೇಡಿ. ನೋಡಿ, ಅಲ್ಲಿ ಕಲರ್ ಕಲರ್ ಹೂಗಳು ಕೆಳಗಡೆ ಬೀಳ್ತಾ ಇರೋ ಥರ ಜರಿ ಥರ ಸೆಟ್ ಮಾಡಿದ್ದಾರೆ. ಸಖತ್ತಾಗಿದೆ ಅದನ್ನು ಸಹ. ಎಲ್ಲವೂ ಸಹ ಪುಟ್ಟ ಪುಟ್ಟ ಹೂವಿನ ಕುಂಡಗಳಲ್ಲಿ ರೆಡಿ ಮಾಡಿರೋಂಥದ್ದು, ನೋಡೋಕ್ಕೆ ಮಾತ್ರ ಸಖತ್ತಾಗಿದೆ ನೋಡಿ. ಆನೆ ಥರ ಇಲ್ಲಿ ಸೆಟ್ ಮಾಡಿದ್ದಾರೆ. ಇದು ಹೊರಗಡೆ ಬರ್ತಾ ಇರೋದು ಲಾಲ್ ಬಾಗ್ ಗಾಜಿನ ಮನೆ ಒಳಗಡೆಯಿಂದ ಹೊರಗಡೆ ಬರುವಂಥ ಜಾಗ ಇದು. ಹೊರ ಒಳಗಡೆ ಹೋಗೋದು ಆ ಕಡೆ ಬದಿಯಲ್ಲಿದೆ, ಹೊರಗಡೆ ಇದು ಹೊರಗಡೆ ಬರುವಂಥ ಜಾಗ. ಸೆಂಟ್ರಲ್ಲಿ ಓಪನ್ ಇದೆ.
ನಾವು ಬಂದಿರೋದು ವಿಶೇಷ ದಿನ ಆದ್ರಿಂದ ಇಲ್ಲಿ ಅಲ್ಲಲ್ಲಿ ಟಿ ವಿಗಳನ್ನ ಸೆಟ್ ಮಾಡಿದ್ರು, ಎಲ್ ಇ ಡಿ ಟಿ ವಿಗಳನ್ನ. ಇಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕುರಿತು ಸಾಕಷ್ಟು ವಿಡಿಯೋಗಳು ಪ್ಲೇ ಆಗ್ತಾ ಇದ್ವು. ಅವರ ಜೀವನ ಶೈಲಿಯನ್ನು ಇಲ್ಲಿ
ಕಾರ್ಟೂನ್ ವಿಡಿಯೋ ಮೂಲಕ ತೋರಿಸಿದ್ದಾರೆ.
ವ್ಯಂಗ್ಯ ಚಿತ್ರಗಳು ಮಾತ್ರ ಸಖತ್ತಾಗಿದ್ದಾವೆ, ತುಂಬ ಚೆನ್ನಾಗಿದೆ, ಖುಷಿಯಾಗುತ್ತೆ ನೋಡಿದ್ರೆ. ವ್ಯಂಗ್ಯ ಚಿತ್ರ ಎಲ್ಲ ಒಂದೊಂದು ತೋರಿಸೋದ್ರೆ ವೀಡಿಯೋ ಲೆಂತ್ ಆಗಿಬಿಡುತ್ತೆ. ಇಲ್ಲಿ ಚಿಮ್ತಾ ಇರೋ ಕಾರಂಜಿ ಬಂದು ಗಾಜಿನ ಮನೆ ಎದುರುಗಡೆ ಇರುವಂಥದ್ದು. ಇದು ಗಾಜಿನ ಮನೆ ಎದುರುಗಡೆ ಇದೆ. ನಾನು ಗಾಜಿನ ಮನೆ ಒಳಗಡೆ ಹೋಗಿರೋ ವಿಡಿಯೋನ, ಒಳಗಡೆ ವಿಡಿಯೋ ಫುಲ್ಲು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ, ಅದು ಆ ವಿಡಿಯೋನ ಸಹ ನೋಡಿ. ಈ ವಿಡಿಯೋ ಬಂದು ಸ್ನೇಹಿತರೆ ಎಲ್ಲವೂ ಸಹ ಲಾಲ್ಬಾಗ್ನಲ್ಲಿರುವಂಥ ಎಲ್ಲವನ್ನೂ ನಾನು ಕವರ್ ಮಾಡಿದ್ದೀನಿ, ಆಲ್ಮೋಸ್ಟ್ ಮಾಡಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಕೆರೆ ಒಂದು ಬಿಟ್ಟಿದ್ದೀನಿ, ಹಾಗೆ ಮತ್ಸ್ಯಾಲಯ ಒಂದು ಬಿಟ್ಟಿದ್ದೀನಿ ಅಷ್ಟೇ. ಮಿಕ್ಕಿದೆಲ್ಲವೂ ಆಲ್ಮೋಸ್ಟ್ ನಾನು ವಿಡಿಯೋ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ಇದು ನಾವು ಒಳಗಡೆ ಹೋಗ್ತಾ ಇರೋದು. ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಒಳಗಡೆ ಎಂಟ್ರೆನ್ಸ್ ಇದು. ಇದಕ್ಕೇನು ಫೀಸ್ ಇಲ್ಲ, ಒಳಗಡೆ ಫೀಸ್ ಕಟ್ ಬಂದಿರ್ತೀವಲ್ಲ ಅಷ್ಟೇ ಫೀಸ್ ಇದು. ಗಾಜಿನ ಮನೆ ಒಳಗಡೆ ಇದ್ದಂಥ ಎಲ್ಲ ದೃಶ್ಯವನ್ನು ಸಹ ನಾ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಆದರೂ ಸಹ ಈ ವಿಡಿಯೋದಲ್ಲೂ
ಸ್ವಲ್ಪ ವಿಡಿಯೋನ ನಾನು ಅಟ್ಯಾಚ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಈ ವಿಡಿಯೋ, ನೀವು ಇಷ್ಟಪಟ್ಟು ನೋಡ್ತೀರಾ ಅಂತ ಹೇಳಿ ಈ ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ. ಒಂದು ಸಲ ನೀವು ಲಾಲ್ಬಾಗ್ಗೆ ಹೋಗಿ ಬನ್ನಿ, ಗಾಜಿನ ಮನೆ ನೋಡಿ ಬನ್ನಿ, ಈ ವಾರದಲ್ಲಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಮಾಡಿದ್ದಾರೆ, ಸಖತ್ತಾಗಿದೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನ ಶೈಲಿ ಕುರಿತು ಇದನ್ನು ಮಾಡಿರುವಂಥದ್ದು. ಹಾಗೆ ಸ್ನೇಹಿತರೆ, ಇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ ಅಂತೇಳಿ ಮಾಡಿದ್ದಾರೆ. ಇದು ಅವ್ರು ನಮ್ಮ ಎಂಟ್ರೆನ್ಸ್ ತೋರಿಸಿದ್ನಲ್ಲ, ಅಲ್ಲಿದ್ದಂಥ ಜಾಗದಿಂದ ಹಿಂದೆ ಇರುವಂಥದ್ದು. ತುಂಬ ಚೆನ್ನಾಗಿದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ನೋಡಿ. ಸೇಮ್ ಮನೆ ಬೆಟ್ಟದ ತಪ್ಪಲಲ್ಲಿ ಯಾವ ಥರ ಮನೆ ಇರುತ್ತೆ ಅದೇ ಥರ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ಇಲ್ಲ ನೋಡ್ಲ ಮಗ, ಇಲ್ಲ ನೋಡ್ಲ ಮಗ, ಇಲ್ಲಿ ನೋಡ್ಲ ಮರ ನೋಡು, ಮರ ಹೂವು ಹೆಂಗ್ ಬಿಟ್ಟದೆ ಹೂವು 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 ಹೂವು
ಸಖತ್ತಾಗಿ ಹೂ ಬಿಟ್ಟದೆ. ಇದು ಚಿಕ್ಕ ಚಿಕ್ಕ ಗಿಡ, ಶೋ ಗಿಡಗಳಿರ್ತಾವಲ್ಲ ಎಲ್ಲ, ಒಂಥರ ಆಫೀಸ್ಗಳು ಮತ್ತೆ ಹ್ಞೂ
ಒಂಥರ ವಾಸನೆ ಸ್ಮೆಲ್ ಅಲ್ವಾ? ಅದ ಹೆಸರು ನೋಡೋದಲ್ಲಿ ಹಳದಿ ಅಶೋಕ, ಹಳದಿ ಅಶೋಕ.
ಅದು ಅಶೋಕ ಮರನಾ?
ಇಲ್ಲ ಮತ್ತೆ ಹಲೋ ಸರ್, ಹಲೋ ಸನ್ಫ್ಲವರ್ oil.
ಸೂರ್ಯ ಆ ಕಡೆ ಅವನೇ, ಆ ಕಡೆಗೆ ತಿರ್ಕೊಂಡವೆ. ಗುಲಾಬಿ ತೋಟ. ಅಷ್ಟೊಂದು ಗಿಡಗಳಿಲ್ಲ, ಫಸ್ಟ್ ಎಷ್ಟೊಂದು ಇರ್ತಾ ಇದೆ ಅಲ್ವಾ?
ಹಾಂ ನೋಡ್ಕೊಬ ನೋಡ್ಕೊಬ. ಹ್ಞೂ ಈಗೆಲ್ಲ ಇಲ್ಲ ಕಣ.
ತುಂಬ ದೂರ ಓಡಾಡಿ ಓಡಾಡಿ ಸುಸ್ತಾಯಿತು ಅಂತಂದರೆ ತಿನ್ನೋಕ್ಕೆ ತಿಂಡಿಗಳು ಸಿಗ್ತವೆ, ಕೂತ್ಕೊಳ್ಳೋಕ್ಕೆ ಮರದ ನೆರಳಿದೆ, ಅಲ್ಲಲ್ಲಿ ಕೂತ್ಕೊಂಡು ರೆಸ್ಟ್ ತಗೋಬೋದು. ಮಕ್ಳುಗಳು ಆಟ ಆಡ್ತವೆ, ಹುಲ್ಲಿನ ಹಾಸಿದೆ, ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆಲ್ಲ. ಮಕ್ಳಿಗೆ ತುಂಬ ಖುಷಿಯಾಗುತ್ತೆ. ನನ್ನ ಮಗ ಅಂತೂ ತುಂಬ ಖುಷಿ ಪಡ್ತಾ ಇದ್ದ, ತುಂಬ ಎಂಜಾಯ್ ಮಾಡ್ದ. ನಮಗೆ ಕೂತ್ಕೊಳ್ಳೋಕ್ಕೂ ಬಿಡ್ತಾ ಇರಲಿಲ್ಲ, ಬರ್ರಿ ಆಟ ಆಡೋಣ, ಜೂಟಾಟ ಆಡೋಣ ಅನ್ನೋದು. ಅದು ಅವನು ಬಂದಿಲ್ಲ ಅಂದರೆ ಹಿಡ್ದು ಎಳೆಯೋನು ನೋಡಿ, ಓಡಿಸ್ಕೊಂಬರ್ಬೇಕು ಅವನನ್ನು ನಾವು, ಆ ಥರ ಆಡೋನು. ಅವನಿಗಂತೂ ಇಲ್ಲಿ ಹೋಗೋದೇ ಬೇಡ, ಇಲ್ಲೇ ಆಟ ಆಡ್ಕೊ ಇದ್ಬಿಡೋಣ ಅಂತ ಇದ್ದಾನೆ ನೋಡಿ. ಬರ್ತಾನೆ ಇಲ್ಲ, ಅಳ್ತಾನೆ.
ಇಲ್ಲಿ ತುಂಬ ಮರಗಳನ್ನ ಇಲ್ಲಿ ಕಡಿದು ಅದನ್ನ ಕಲಾಕೃತಿಗಳನ್ನಾಗಿ ರೆಡಿ ಮಾಡಿ ತುಂಬ ಕೆತ್ತನೆ ಮಾಡಿ ಅಲ್ಲಲ್ಲೇ ಬಿಟ್ಟಿದ್ದಾರೆ. ಇದನ್ನ ಇನ್ನೂ ಸರಿಯಾಗಿ ಸೆಟ್ ಮಾಡಿಲ್ಲ. ಸೆಟ್ ಮಾಡಿದ್ಮೇಲೆ ಇದು ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಇದನ್ನು. ಮರಗಳು ನೋಡೋಕೆ ಚೆನ್ನಾಗಿದ್ದಾವೆ ನೋಡಿ. ಇವ್ರು ಯಾವ್ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಇವನ್ನ ನೋಡಿ. ಇದು ಒಳ್ಳೆ ಗೊಂಬೆ ಥರ ಇದೆ, ಸೈತಾನ್ ಗೊಂಬೆ ಥರ. ಇದು ನೋಡಿ ಯಾವ ಥರ ಇದೆ, ಏಡಿಕಾಯಿ ಥರ. ಇಲ್ಲಿ ಒಂದು ಮಗುನ ನೋಡಿ, ಸಣ್ಣ ಮಗುನ ಪಾರ್ಕಲ್ಲಿ ಯಾವ ಥರ ಮಲಗಿಸ್ಕೊಂಡು ಮಲಗಿದ್ರು ಅವರು. ತಾತ ಇವರು ಮಲಗಿರೋರು, ಅವ್ರ ಅಪ್ಪ ಅಮ್ಮ ಅವರು ಪಾರ್ಕ್ ನೋಡೋಕೆ ಹೋಗಿದ್ದಾರೆ. ಹಾಗೆ ಸ್ನೇಹಿತರೆ, ನಾವು ಇಲ್ಲಿ ಬರೋ ಅಷ್ಟರಲ್ಲಿ ಇಲ್ಲಿ ಕೋತಿಗಳ ಹಿಂಡೆ ಇದೆ, ದೊಡ್ಡ ಸಮೂಹನೇ ಇದೆ ಇಲ್ಲಿ. ಇಲ್ಲಿ ಯಾವ ಹೊರಗಡೆ ತಿಂಡಿಗಳನ್ನ ಇಸ್ಕೊಂಡು ತಿಂತಾ ಇಲ್ಲ. ನಮ್ಮನೆಯವರು ಬಿಸ್ಕೆಟ್ ತೊಗೊಂಡೋಗಿ ಕೊಟ್ಟರು, ತಿಂತವೇನೋ ಅಂತೇಳಿ ತಿಂದಿಲ್ಲ. ನನ್ನ ಮಗ ವೈಭವ್ಗಂತೂ ಇದೆಲ್ಲ ಒಂಥರ ಸೋಜಿಗ, ತುಂಬ ಆಶ್ಚರ್ಯದಿಂದ ನೋಡ್ತಾನೆ, ಆಸೆಯಿಂದ ಖುಷಿಯಿಂದ ನೋಡ್ತಾನೆ. ಅವನಂತೂ ಆ ಕಡೆಯಿಂದ ಎತ್ಕೊಂಡು ಹೋದ್ರೆ ಎಲ್ಲಿ ಅಳ್ತಾನೋ ಅಂತ ಅದು ಬೇರೆ ಭಯ. ಆದರೂ ಹತ್ಬಿಟ್ಟ ನೋಡಿ, ಕೊಟ್ಬಿಟ್ಟು ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾನೆ ಖುಷಿಯಿಂದ. ಅದು ನೋಡಿ ಹೊಟ್ಟೆ ತುಂಬಿದೆ, ಪ್ರೆಗ್ನೆಂಟ್ ಕೋತಿ ಇದು. ಆ ಕೋತಿಗೋಸ್ಕರನೇ ಬಿಸ್ಕೆಟ್ ತೊಗೊಂಡೋಗಿ ಕೊಟ್ಟರು, ಆದರೆ ಅದೇ ತಿಂದಿಲ್ಲ. ಬೇರೆ ಕೋತಿಗಳು ಯಾವಾಗ ಎತ್ಕೊಂಡು ತಿಂದ್ವು. ನೋಡಿ ಅದು ನಡೆಯೋಕ್ಕೂ ಎಷ್ಟು ಕಷ್ಟಪಡ್ತಾ ಇದೆ. ನನ್ನ ಮಗ ಇದನ್ನು ತುಂಬ ಖುಷಿಯಿಂದ ನೋಡ್ತಾ ಇದ್ದ. ಇಲ್ಲಿಂದ ಹೋಗ್ಬೇಕಾದ್ರೆ ಅಳ್ತಾನೆ ಅಂದ್ಕೊಂಡಿದ್ದು, ಹಾಗೆ ಅಳಕ್ಕೆ ಶುರು ಮಾಡೇ ಬಿಟ್ಟ.
ಕೊಡ್ಸಮ್ಮ ನಡಿ ಮನೆಗೆ ಹೋಗಿ ಒಂದ.
ಕೊನೆಗೂ ಅಲ್ಲಿಂದ ಬರಬೇಕಾದ್ರೆ ಬೇಜಾರು ಮಾಡ್ಕೊಂಡು ಹತ್ಕೊಂಡು ಸಮಾಧಾನ ಆದ ನೋಡಿ. ನಾವು ಹೊರಗಡೆ ಬರೋಕ್ಕೆ ರೆಡಿ ಆದ್ವಿ, ಹೊರಗಡೆ ಬರ್ತಾ ಇದ್ದೀವಿ ಸ್ನೇಹಿತರೆ. ಎಕ್ಸಿಟ್ ತಗೊಳ್ಳೋ ಜಾಗ ಇದು. ಹೋಗ್ಬೇಕಾದ್ರೆ ಒಂದು ಫಸ್ಟ್ ಗೇಟಲ್ಲಿ ಹೋದ್ವು, ಈ ಕಡೆ ಸೆಕೆಂಡ್ ಗೇಟಲ್ಲಿ ನಾವು ಬರ್ತಾ ಇದೀವಿ. ಹಾಗೆ ಸ್ನೇಹಿತರೆ, ನಾವು ಬೆಳಿಗ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟಾಗಿ ಹೋಗಿದ್ದು, ಅಂದರೆ ಮಧ್ಯಾಹ್ನ ಹೋಗಿದ್ದು, ಒಂದು ಗಂಟೆ ಮೇಲೆ ಆಗಿತ್ತು. ಹೊರಗಡೆ ಬರ್ಬೇಕಾದ್ರೆ ನಾಲ್ಕು ಗಂಟೆ ಒಳಗಡೆನೆ ಬಂದ್ಬಿಟ್ವು ಹೊರಗಡೆ. ಹಾಗೆ ಸ್ನೇಹಿತರೆ, ಲಾಲ್ಬಾಗ್ ಒಳಗಡೆ ಇನ್ನೂ ನೋಡೋ ಅಂಥ ತುಂಬ ಇತ್ತು, ಆದರೆ ನಾನು ಕಾಲು ನೋವಿದ್ದಕ್ಕೆ ಬೇಗ ಬಂದ್ಬಿಟ್ಟು ಸ್ನೇಹಿತರೆ. ಸಸ್ಯಕಾಸಿ, ಲಾಲ್ಬಾಗ್ ಸಸ್ಯಕಾಸಿ, ಬಟಾನಿಕಲ್ ಗಾರ್ಡನ್ ಸೂಪರಾಗಿದೆ, ಹೋಗಿ ಬನ್ನಿ. ಹಾಗೆ ನನ್ನ ವೀಡಿಯೋ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.